ಹಲೋ.
ಹಲೋ.
ಹಾ ಮೇಡಮ್ ನಮಸ್ತೆ, ನಾನು LEKHANINEWSKANNADA ಇಂದ ಮಾತಾಡ್ತಾ ಇರೋದು.
ಓಕೆ, ಹೇಳಿ.
ಧರ್ಮಸ್ಥಳ ಪ್ರಕರಣದ ವಿಚಾರದ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹಾ.
ಅಲ್ಲಿ ನಿಜವಾಗ್ಲೂ ನಡೆದಂತ ಘಟನೆ ಏನ್ ಮೇಡಮ್ ಅವರೇ? ಈಗ ನ್ಯೂಸ್ ಚಾನೆಲ್ಗಳಲ್ಲಿ, ಕೆಲವು ನ್ಯೂಸ್ ಚಾನೆಲ್ಗಳಲ್ಲಿ ಬೇರೆ ಬೇರೆ ತರ ಪೋರ್ಟ್ರೆ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ಕೆಲವು ನ್ಯೂಸ್ ಚಾನೆಲ್ಗಳಲ್ಲಿ.
ಸರ್, ನಿಮ್ಗೆ ಏನೇ ಮಾಹಿತಿ ಬೇಕು ಅಂದ್ರು ನಮ್ ನೇಟಿವ್ ಬನ್ನಿ, ಲೊಕೇಶನ್ ಕಳಿಸ್ತೀವಿ. ಬೇಕಾದ್ರೆ ಬಂದು ಇಂಟರ್ವ್ಯೂ ತಗೊಳ್ಳಿ. ಸುಳ್ಳು ಹೇಳಿ ಅಪಪ್ರಚಾರ ಮಾಡ್ಕೊಳ್ಳೋ ಅಂತ ನೆಸೆಸಿಟಿ ನಮ್ಗೆ ಇಲ್ವೂ ಇಲ್ಲ. ನಾನು ನಮ್ಮ ಅಕ್ಕ ಇರೋದೇ ಇಬ್ರು ಹೆಣ್ಮಕ್ಳು ನಮ್ಮ ಮನೇಲಿ. ಸುಳ್ಳು ಹೇಳೋ ನೆಸೆಸಿಟಿ ನಮ್ಗಿಲ್ಲ ಸರ್. ಏನ್ ನಡೀತು ಅದ್ನೇ ಹೇಳ್ತೀವಿ ನಾವ್. ವಿಡಿಯೋ ಬಿಟ್ಮೇಲೆ 2 ಡೇಸ್ ವರ್ಗ ಇವ್ರು ಏನ್ ಮಾಡ್ತಿದ್ರು? ಅರಿಶಿನ ಎಣ್ಣೆ ಅಂತ ಹೇಳ್ತಿದಾರಲ್ವಾ, ನಿಮ್ಗೆ ನಾನೊಂದ್ ಮಾತ್ ಕೇಳ್ಬಿಡ್ತೀನಿ. ಯಾವ ಸಂಸ್ಕೃತಿಲಿ ಮನೇಲಿ ಅರಿಶಿನ ಎಣ್ಣೆ ಮಾಡ್ಕೊಂಡ್ ಮತ್ತೆ ಇನ್ನೂ ಒಂದ್ಸತಿ ಹೋಗಿ ದೇವಸ್ಥಾನದಲ್ಲಿ ಅರಿಶಿನ ಎಣ್ಣೆ ಇಕ್ತಾರ?
<laughs> ಓಕೆ, ಅಂದ್ರೆ ಅಲ್ಲಿ ಲಾಡ್ಜ್ ನಲ್ಲಿ ಈಗೇನ್ ಅವರು ಅಲ್ಲಿ ವಿಡಿಯೋ ನೀವು ಹಾಕಿರೋ ವಿಡಿಯೋದಲ್ಲೇ ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಇದೆ, ಅದು ಖಾಲಿ ಇದೆ, ಎಲ್ಲ ಕ್ಲೀನ್ ಮಾಡಿದ್ದೀರಿ ಅಂತ.
ಸರ್, ಅಲ್ಲಿ ಖಾಲಿ ಇದೆ ಅನ್ನೋದಲ್ಲ, ನಾವ್ ವಿಡಿಯೋ ಬಿಟ್ಟಿದೀವಿ ಲೈವ್ ಅಲ್ಲಿ. ನಾನ್ ಲೈವ್ ಬಿಟ್ಟಿದೆ ಸರ್, ಇನ್ಸ್ಟಾ ಲೈವ್ ಅಲ್ಲಿ. ಇನ್ಸ್ಟಾ ಲೈವ್ ಅಲ್ಲೇ ನಾನ್ ತೋರ್ಸಿದೀನಿ. ಇನ್ನೂ ಆ ವಿಡಿಯೋ ನಾವ್ ಇನ್ನೂ ಬಿಟ್ಟಿಲ್ಲ. ಇಲ್ಲಿ ಎಲ್ಲಿ ತಗೊಂಡೋಗ್ ನಿಲ್ಲಿಸ್ತಾರೆ ನೋಡ್ಬಿಟ್ಟೆ ಆ ವಿಡಿಯೋನ ನಾವ್ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಲೈವ್ ನಾವ್ ರೂಮ್ನೇ ತೋರ್ಸಿದೀವಿ ನಾವು, ಏನ್ ಗಲೀಜಿದೆ ಇಲ್ಲಿ ಅಂತಾನೆ ನಾನ್ ತೋರ್ಸಿದೀನಿ.
ಓಕೆ.
ಆ ವಿಡಿಯೋ ನಮ್ಮ ಹತ್ರ ಇನ್ನೂ ಇದೆ.
ಹ್ಮ್ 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 ಓಕೆ, ಅವರು
ಸರ್ ಕೈ ಎತ್ತಿದ್ದಾರೆ ಅಂತ ಹೇಳ್ತಿದಾರಲ್ವಾ?
ಹೌದು.
ನಮ್ಮ ಅಕ್ಕ ಫಸ್ಟ್ ಹೋಗಿ ಮಾತಾಡ್ತಿದ್ದಾಳೆ, ಏ ಹೋಗೆ ರೂಮ್ ಕ್ಲೀನ್ ಮಾಡ್ಬಿಟ್ಟು ಕೊಟ್ಬಿಟ್ಟು ಹೋಗೆ ಹೋಗೆ ಬಾರೆ ಅಂತ ವಹಿಸ್ದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಹೌದು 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 ಹೌದು. ಈಗ ನಿಮ್ಮನ್ನ ತುಂಬಾ ಅಂದ್ರೆ ಯಾವ ತರ ಅಂತಂದ್ರೆ ಡಿಗ್ರೇಡ್ ಮಾಡೋ ತರದಲ್ಲೇ ಮಾತಾಡ್ತಾ ಇದ್ದಾರೆ ಒಂದು.
ಸರ್, ಮಾಡ್ಕೊಳ್ಳಿ ಸರ್, ತಪ್ಪು ನಾವ್ ಮಾಡಿದ್ರೆ ನಾವ್ ಅನ್ಭವಿಸ್ಕೋತೀವಿ ಸರ್.
ಹೌದು ಹೌದು.
ತಪ್ಪು ನಾವ್ ಮಾಡಿದ್ರೆ ನಾವ್ ಅನ್ಭವಿಸ್ಕೋತೀವಿ. ತಪ್ಪು ನಾವ್ ಮಾಡಿದ್ರೆ ನಾವ್ ಯಾವ ಚಾನಲ್ಗೂ ಇಂಟರ್ವ್ಯೂನೇ ಕೊಡ್ತಿರ್ಲಿಲ್ವಲ್ಲ.
ಓಕೆ, ಹೌದು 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 ಹೌದು.
ಇವಾಗ ಅವ್ರ ಕಡೆಯಿಂದ ತಾನೇ ನಮ್ಗೆ ಕ್ಷಮೆ ಕೇಳಿಸ್ತೀನಿ, ಅವನ್ನ ಕೆಲ್ಸದಿಂದ ತೆಗಿಸ್ತೀನಿ ಅಂತ ನಮ್ಗೇನೋ ಕಾಲ್ ಮಾಡಿಸ್ತಿದ್ರು. ನಾವ್ ಅದನ್ನು ಬಿಟ್ಟಿದೀವಲ್ವಾ?
ಹೌದು. ಈಗ ವಿಡಿಯೋ ಡಿಲೀಟ್ ಮಾಡಿ ಅನ್ನುವಂತ ಒಂದು ಕ್ವಶನ್ ರೈಸ್ ಆಗತ್ತೆ ನಿಮ್ಮ ಹತ್ರ ಇಂದ. ವಿಡಿಯೋ ಡಿಲೀಟ್ ಮಾಡಿ ಅಂತ ಧರ್ಮಸ್ಥಳದವರೇನೆ ಫೋನ್ ಮಾಡ್ತಾರೆ ತಮ್ಗೆ. ಅದ್ರದ್ದು ಮಾಹಿತಿ ಏನ್? ನಿಜವಾಗ್ಲೂ ಅವ್ರು ಯಾವ ತರ ಮಾತಾಡಿದ್ರು ನಿಮ್ಮ ಹತ್ರ? ವಲ್ಗರಾಗಿ ಏನಾದ್ರು ಮಾತಾಡಿದ್ರ ಆಗ?
ಸರ್, ವಲ್ಗರಾಗಿ ಯಾರು ನಮ್ಮ ಹತ್ರ ಮಾತಾಡಿಲ್ಲ. ವಿಡಿಯೋ ಬಿಟ್ಟಿದೀನಿ ನೋಡಿ, ಅಷ್ಟೇ ನಮ್ಮ ಹತ್ರ ಮಾತಾಡಿದ್ದು. ನಿಮ್ಗೆ ಡಿಲೀಟ್ ಮಾಡಮ್ಮ ಅಂತ ಅಂದ್ರು. ನಾನ್ ಒಂದೇ ಮಾತಂದೆ, ನಾವ್ ವಿಡಿಯೋ ಡಿಲೀಟ್ ಮಾಡೋದಕ್ಕೆ ಏನಕ್ಕೆ ಮಾಡ್ಬೇಕು? ಈಗ ನಾನ್ ನನ್ ಫಾಲೋವರ್ಸ್ಗೆ ಏನಂತ ಕೊಡ್ಲಿ ಡಿಲೀಟ್ ಮಾಡಾದ್ಮೇಲೆ?
ಹೌದು. ಹ್ಮ್ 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 ಅವರು ಕೂಡ ಎಲ್ರು ಕೇಳ್ತಾರೆ, ಅದಕ್ಕೆ ಆನ್ಸರಬಲ್ ಆಗಿರ್ಬೇಕು.
ಏನಂತ ಆನ್ಸರ್ ಮಾಡ್ಲಿ? ಇವಾಗ ನಾನು ಅವ್ರ ಮಾತಿಗೆ ಬೆಲೆ ಕೊಟ್ಟು ಡಿಲೀಟ್ ಮಾಡ್ಬಿಡ್ತೀನಿ ಸರ್, ಏನಂತ ಕೊಡ್ಲಿ ನಾನು ಅವ್ರಿಗೆ ಆನ್ಸರ್ನ?
ಹೌದು.
ಇವಾಗ ಅವ್ರ ಏನಂತಿದ್ದಾರೆ, ಅರಿಶಿನ ಎಣ್ಣೆ ಮಾಡಿದ್ದಾರೆ.
ಹ್ಮ್
ಇನ್ನ ನಿಮ್ನೆ ಕೇಳ್ಬಿಡ್ತೀನಿ, ಅವನು ಸಾಕೇತ್ ಹೋಟೆಲ್ ಅನ್ನು ಒಂದು ರೂಮ್ದು ಫೋಟೋ ಹಾಕಿದಾನೆ, ಒಂದ್ ರೂಮ್ ಬುಕ್ ಮಾಡಿದ್ರು ಇವ್ರು ಅಂತ.
ಹ್ಮ್ ಹೌದು. ಹ್ಮ್.
ಒಂದು ರೂಮ್ ಅಲ್ಲಿ 16 ಜನ ನೀನು ಇರಕ್ ಬಿಡ್ತಾನ?
<laughs> 16 ಜನ ಇದ್ದಿದ್ದು ರೂಮ್ ನಲ್ಲಿ ಒಂದೇ ರೂಮ್ ನಲ್ಲಿ ಬಿಡೋದಕ್ಕಾಗತ್ತಾ? ಸಾಧ್ಯ ಇದೆಯಾ ಒಂದು ಲಾಡ್ಜ್ ಅಂದ್ರೆ?
ಹೆಂಗೆ ಬಂದ್ಬಿಟ್ಟ ಮತ್ತೆ?
ಹ್ಮ್ ಹ್ಮ್.
ನಾವು ಇನ್ನೊಂದ್ ಕ್ಲಾರಿಟಿ ವಿಡಿಯೋ ಬಿಟ್ಟಿದೀವಿ ತಾನೆ, ನಾವು ಬುಕ್ ಮಾಡಿದ್ 4 ರೂಮು, 4 ರೂಮ್ದು ಫುಟೇಜ್ ನಾವು ಕೊಟ್ಟಿದೀವಿ ತಾನೆ ಡೀಟೇಲ್ಸ್ ನ.
ಹೌದು ಹೌದೌದೌದೌದೌದು.
ಒಂದ್ ಆಮೇಲೆ ರಿಸೆಪ್ಷನ್ ಎಲೆ ಮತ್ತೆ ಇನ್ನೇನು ಎಲೆ ತಂದು ಎಲೆ ಲೋಟಸ್ ಏನೇನೋ ಹಾಕವ್ರೆ ಅಂತ ಹೇಳಿದಾರಲ್ವಾ, ರೂಮ್ ಒಳಗ್ ರಿಸೆಪ್ಷನ್ ಮಾಡಿದ್ನ ಸರ್ ನಾನು?
ಹ್ಮ್. <laughs> Okay.
ಗಿಡದಿಂದ ಕಿತ್ಕೊಂಬಂದ್ ನಾನು ಹಾಕಕ್ ಆಯ್ತದ?
Yes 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 yes.
Live ವಿಡಿಯೋದಲ್ಲಿ ಅವನೇ ಹಾಕಿದಾನ ಒಂದ್ ವಿಡಿಯೋನ, ಡ್ರಮ್ಮು ಮತ್ತೆ ಒಂದೇನೋ ಎಂಟಿ ಬಾಕ್ಸ್ ಏನೋ ಆಚೆ ಕಡೆ ನಮ್ಮಮ್ಮ ತೆಗ್ದಿ ಹಾಕಿರೋದು, ಅವನೇ ಬಿಟ್ಟಿರೋ ವಿಡಿಯೋದಲ್ಲಿ ಐತೆ.
Hmm hmm.
ನೆಕ್ಸ್ಟ್ ವಿಡಿಯೋದಲ್ಲಿ ಬೆಡ್ ಮೇಲೆ ಹೆಂಗ್ ಹೋಗುತ್ತಾ ವಿಡಿಯೋ?
ಓಕೆ. ಇದಕ್ಕೆ ಏನಾದ್ರೂ ಅಂದ್ರೆ ಒಳ ಅರ್ಥಗಳು, ಒಳ ಕಾರಣಗಳು ಏನಾದ್ರೂ ಇದೆಯಾ ಅಂತ ಮೇಡಮ್ ಅವರೇ?
ಸರ್ ನಾನ್ ಒಂದ್ ಹೇಳ್ತೀನಿ, ನಾನು ಒಂದ್ ಹುಡ್ಗಿ ಧ್ವನಿ ಎತ್ತಿ ಹುಡ್ಗಿ ಮಾತಾಡಿದ ತಕ್ಷಣ ಹುಡ್ಗಿರ್ ಸರಿ ಇಲ್ಲ.
ಹ್ಮ್ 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 ಹ್ಮ್.
ಯಾ ಅಪ್ಪನ್ಗೆ ಈಗ ಸರ್, ನಿಮ್ಮಪ್ಪನ್ಗೆ ನಿಮ್ ಮುಂದೆನೆ ಶರ್ಟಿಗೆ ಕೈ ಹಾಕ್ರೆ ನೀವ್ ನೋಡ್ಕೊಂಡ್ ಸುಮ್ನಿರ್ತೀರಾ ಸರ್?
ಹೌದೌದೌದು, ಯಾರು ಸುಮ್ನೆ ಇರಲ್ಲ ಬಿಡಿ.
ನಮ್ಮಪ್ಪ ನಮ್ನ ಗಂಡ್ಮಕ್ಳಂಗೆ ಬೆಳ್ಸಿದಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ತಪ್ಪು ಮಾಡಿದ್ರೆ ತಲೆ ಬಗ್ಸು ಅಂತ ಹೇಳೋರೆ, ತಪ್ಪಿಲ್ದವ್ರ ಕಡೆ ತಲೆ ಎತ್ತು ಮಾತಾಡು ಅಂತ ಹೇಳೋರೆ. ನಾನು ಅದೇನೆ ಮಾಡಿರೋದ್. ನಾವು
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ಇನ್ನೊಂದು ವಿಚಾರವೂ ಕೂಡ.
ಆ ಕಡೆಯಿಂದ ನಮ್ನ ನಿಮ್ಮ ಅವ್ವನಕ್ಕೆ ಅಂದೆ ಹೋಗಿದ್ರೆ ನಾವ್ ಸೂಳೆ ಮಕ್ಳು ಅಂತ ಅಂತಿರ್ಲಿಲ್ವಲ್ಲ.
ಹೌದು. ಅಲ್ಲ, ಈಗ ಇನ್ನೊಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನಂದು ಒಂದು ಕ್ವಶನ್ ಅಂದ್ರೆ ಅಂತವ್ರಿಗೂ ಪ್ಲಸ್ ನಿಮಗೂ ಕೂಡ ಏನಪ್ಪಾ ಅಂದ್ರೆ, ಈ ಹುಡುಗಿ ಡ್ರಿಂಕ್ ಮಾಡುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಹಂಗಿದೆ ಹಿಂಗಿದೆ ಅಂತೆಲ್ಲ ಹಾಕೋರು.
ಹೇಳಿ ಸರ್. ಹಾ ಸರ್ ಒಂದ್ ಹೇಳ, ಅದು ನನ್ನ ಪರ್ಸನಲ್,
ನಿಮ್ಮ ಒಂದು ಅಲ್ಲ ಅಲ್ಲ, ನಾನ್ ಹೇಳ್ತೇನೆ, ನಿಮ್ಮ ಒಂದು ವಿಚಾರದ ಬಗ್ಗೆ, ನಿಮ್ಮ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಯಾವನ್ಗೂ ರೈಟ್ಸ್ ಇಲ್ಲ
ಅದ್ ಯಾರಿಗೂ ರೈಟ್ಸ್ ಇಲ್ಲ. ಇಂಥ ಕಚಡ ನನ್ ಮಕ್ಳು ಮಾತಾಡ್ತಾರೆ ಅಂದ್ರೆ ಇದಕ್ ನನ್ ತಲೆನೂ ಕೆಡಿಸ್ಕೊಳಕ್, ಎಲ್ಲಿ ಉತ್ತರ ಕೊಡ್ಬೇಕು ನಾನು ಅದಕ್ಕೆ ಉತ್ತರ ಕೊಡ್ಬೋದು.
ಅಲ್ವಾ? ಹ್ಮ್ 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 ಹ್ಮ್.
ಇವಾಗ ನಂದು ಮದ್ವೆ ಆಗಿದೆ, ಮನೇಲಿ ಆಚೆ ಬಿಡಲ್ಲ ಒಂದು 15 ದಿನವರೆಗ ಅರಿಶಿನದ ಮೈ ಆಚೆ ಬಿಡಲ್ಲ ಅನ್ನೋ ಒಂದ್ ರೀಸನ್ಗೆ ನಾವು ಅಲ್ಲಿ ಕಚ್ಕೊಂಡಿದೀವಿ.
ಹೌದು.
ಬಂದಿದ್ದವ್ರು ಪ್ರತಿಯೊಬ್ಬರಿಗೂ ನಾವ್ ಇಂಟರ್ವ್ಯೂ ಕೊಟ್ಟಿದೀವಿ, ಏನ್ ಹೇಳ್ಬೇಕು ಅದ್ನೇ ಹೇಳಿದ್ವಿ.
ಹ್ಮ್.
ಪೊಲೀಸ್ ಕಡೆಯಿಂದ ರೆಸ್ಪಾನ್ಸ್ ಹೆಂಗ್ ಬಂದೈತೆ ಅನ್ನೋದು ಕಾಲ್ ರೆಕಾರ್ಡ್ ಇವತ್ ವೈರಲ್ ಆಗೈತೆ, ನೀವು ಚೆಕ್ ಮಾಡಿ.
ಓಕೆ ಓಕೆ, ಅಂದ್ರೆ ಪೊಲೀಸ್ನವರು ಕೆಟ್ಟದಾಗಿ ಮಾತಾಡಿದಾರ ಅಥವಾ?
ಅದ್ನು ನಾವ್ ಬಿಟ್ಟಿದೀವಿ. ಪೊಲೀಸ್ನವ್ರು ಏನು ಕೆಟ್ಟದಾಗ್ ಮಾತಾಡ್ಲಿಲ್ಲ ಸರ್.
ಹ್ಮ್
ಅವ್ರು ನಮ್ಗೆ ನೀವೇ 108 ಕಾಲ್ ಅದೇನ್ 112 ಕಾಲ್ ಮಾಡ್ಬೇಕಿತ್ತು ಸರ್.
ಹ್ಮ್
ಊರ್ ಕಡೆ ನಿಮ್ದು ಯಾವ ಊರು ಸರ್?
ಹ್ಮ್. ನಮ್ದು ಬ್ಯಾಂಗ್ಳೂರಮ್ಮ.
ಸರ್ ಬ್ಯಾಂಗ್ಳೂರಲ್ಲ, ನಾನು ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡೋದು. ನಾನ್ ಮದ್ವೆ ಮಾಡ್ಕೊಂಡಿರೋದು ನಾನ್ ಬ್ಯಾಂಗ್ಳೂರ್ಗೆನೆ.
ಓಕೆ ಓಕೆ. ಹ್ಮ್ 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 ಹ್ಮ್. ಫೈನ್ ಫೈನ್.
ಬ್ಯಾಂಗ್ಳೂರಲ್ಲಿ ಸಣ್ಣ ಪುಟ್ಟ ಅಕ್ಕಪಕ್ಕ ಜಗಳ ಆದ್ರೆ ಹೊಯ್ಸಳ ಬರುತ್ತಾ ಇಲ್ವಾ ಸರ್?
ಹ್ಮ್. ಮೇಡಮ್, ಮಿನಿಮಮ್ 10ರಿಂದ ಕಾಲ್ ಗಂಟೆ ಬೇಕೇ ಬೇಕು ಬಿಡಿ ಬರೋದು.
ಕಾಲ್ ಗಂಟೆ 2 ಅವರ್ ಜಗಳ ಆಗೈತೆ, ಎಷ್ಟೊತ್ ಸರ್ ಬರಕ್ಕೆ?
ಹ್ಮ್ ಹ್ಮ್ ಹ್ಮ್.
2 ಅವರ್ ಬರ್ಬೋದಾಗಿತ್ತು ತಾನೆ
ಅಂದ್ರೆ ನೀವು ಫೋನ್ ಮಾಡಿದ್ರಿ?
ನೀವು ಹೊಯ್ಸಳಕ್ ಫೋನ್ ಮಾಡಿದ್ರಾ?
ನಾವ್ ಮಾಡಿಲ್ಲ, ಬೇರೆಯವರು ಮಾಡ್ಬೋದಾಯ್ತು ತಾನೆ.
ಹ್ಮ್
ನಾವು ಸರ್ ಅಲ್ಲಿ ಕಮಿಟಿಯವ್ರನ್ನ ಕರೀರಿ ಅಂತ ನಾವ್ ಕರೆದ್ವಿ.
ಹ್ಮ್
ಸರ್ ನಿಮ್ಮ ಹತ್ರ ನಮಗ್ ಮಾತ್ ಬೇಡ, ಕಮಿಟಿನ ಕರೀರಿ.
ಹ್ಮ್ ಹೌದು ಹೌದು.
ಹೋಗೇ ಬಾರೆ ಕೈ ಹಿಡ್ದು ನಮ್ಮ ಅಪ್ಪನ್ ಶರ್ಟ್ ಹಿಡ್ದು ಮಾಡಿದ್ದೀರಿ ತಾನೆ, ಕಮಿಟಿಯವ್ರನ್ನ ಕರೀರಿ, ನಾವು ಕಮಿಟಿಯವ್ರ ಹತ್ರ ಮಾತಾಡ್ತೀವಿ.
ಹ್ಮ್
ನಮ್ದು ತಪ್ಪಿದ್ರೆ ನಾವು ಕ್ಷಮೆ ಕೇಳ್ಬಿಟ್ಟು ಹೋಯ್ತೀವಿ ಅಂತ ಅಲ್ಲೂ ನಾವ್ ಅಂದಿದೀವಿ ಸರ್.
ಓಕೆ.
ಅಲ್ಲೂ ಇದೇ ಮಾತ್ ನಾವ್ ಅಂದಿದೀವಿ, ಇವಾಗ್ಲೂ ನಾವ್ ಅದೇ ಮಾತ್ ಅನ್ನೋದು. ನಮ್ದು ತಪ್ಪಿದ್ರೆ ನಾವು ಕ್ಷಮೆ ಕೇಳಕ್ ನಾವ್ ರೆಡಿ ಇದೀವಿ, ಅವ್ರ್ ತಪ್ಪಿದ್ರೆ ಏನ್ ಮಾಡ್ತಾರೆ?
ಹ್ಮ್ ಹ್ಮ್
ಇನ್ನೂ ಒಂದ್ ಮಾತ್ ಅಂದವ್ರೆ ಸರ್, ಧರ್ಮಸ್ಥಳ ದಾಟಿ ಹೋಗಿ ಅಂತ ಅಂದವ್ರಲ್ಲ, ಇದೇ ಮಾತ್ ನಾವ್ ಹೇಳುದು.
ಹ್ಮ್ ಹ್ಮ್
ನಮ್ಮೂರಿಗ್ ಬಂದವ್ರು ನಮ್ಮೂರಿಂದ ದಾಟ್ಕೊಂಡ್ ಹೋಗಕ್ ಆಗ್ಬಿಡುತ್ತ ಅವ್ರಿಗೆ? ಮಂಡ್ಯಕ್ ಬಂದ್ ದಾಟ್ಕೊಂಡ್ ಹೋಗಕ್ ಆಗ್ಬಿಡುತ್ತ ಅವ್ರ ಕೈಲಿ?
ಅದೇ ಅದೇ. ಹ್ಮ್ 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 ಹ್ಮ್
ಇದೇ ಮಾತ್ ನಾವು ಹೇಳ್ಬೋದಲ್ವಾ ಸರ್?
ಹೌದು ಹೌದು ಹೌದು. ಅಂದ್ರೆ ಅತಿರೇಕದ ವರ್ತನೆ ಆಗಿದೆ ಅಲ್ಲಿ.
ಅವ್ನ್ ಹಾಕಿರೋ ವಿಡಿಯೋದಲ್ಲಿ ಐತೆ, ಸಾಕೆ ತೋಟ್ಲ್ ಹಾಕಿರೋ ವಿಡಿಯೋದಲ್ಲಿ ಐತೆ.
ಹ್ಮ್
ನಮ್ಮ ಅಪ್ಪನ್ ಶರ್ಟ್ ಇಟ್ಕೊಂಡ್ ಎಳ್ದ್ಬಿಟ್ಟು ನಾವ್ ಒಂದೇ ಸತಿ ಮುಗಿ ಬೀಳೋ ಟೈಮಲ್ಲಿ ಓಡೋದ ಒಬ್ಬ, ನೋಡಿದೀರಾ ಅನ್ಕೋತೀನಿ, ಆರೆಂಜ್ ಕಲರ್ ಪಂಚೆ ಹಾಕೊಂಡ್ ಓಡೋಗವನೆ.
ಹ್ಮ್ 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 ಹೌದು ಹೌದೌದು. ಹೌದು ಹೌದು.
ಅವನೇ ನನ್ನ ನಿಮ್ಮ ಅವ್ವನೇ ಅಂದಿ ನಮ್ಮ ಅಪ್ಪನ್ ಶರ್ಟ್ ಹಿಡ್ದು ನನ್ ಕೈ ಹಿಡ್ದಿದ್ ನನ್ ಮಗ ಅವನೇನೆ.
ಹ್ಮ್
ನಾವ್ ಅವನ್ನ ಹೋಗ್ ಕರ್ದ ತಾನೆ, ರೂಮಲ್ಲಿ ಕೂಡಾಕುದ್ರಲ್ಲ ಸರ್, ಒಂದ್ ಕದ ಒಚ್ಬಿಟ್ಟು ಅವನ್ನ ರೂಮಲ್ಲಿ ಕೂಡಾಕುದ್ರಲ್ಲ, ಕರ್ಸಿ ಸರ್ ಆಚೆ ಅವನ್ನ ಅಂತ ನಾವು ಕರ್ದಿದೀವಿ.
ಹ್ಮ್ ಹ್ಮ್ ಹ್ಮ್
ನಾನ್ ಕದ ಒದ್ದಿದೀನಿ ಜಾಡ್ಸಿ ಕಾಲಲ್ಲಿ.
ಓಕೆ.
ಅದ್ಯಾಕ್ ಬಿಟ್ಟಿಲ್ಲ ಸರ್ ಫುಟೇಜ್ ವಿಡಿಯೋನ?
ಹೌದೌದು, CCTV ಅಂತ ಅಂದ್ಮೇಲೆ ಎಲ್ಲಾನು ಇರುತ್ತೆ ಅಲ್ವಾ, ಅದನ್ನು ಬಿಡ್ಬೇಕಲ್ವಾ ಅವರು.
ಎಲ್ಲಾ ಬಿಡ್ಬೇಕು ತಾನೆ. ಇವನ್ ಪೇಸ್ಟು ಎಡಿಟ್ ಏ ಫ್ಯೂಚರ್ ಹಾಕಿ, ನಾನು ಮೊಬೈಲ್ ಅಂಗಡಿಲಿ ಕೆಲಸ ಮಾಡ್ತೀನಿ ಸರ್, ನಮ್ಗೂ ಬರುತ್ತೆ ಹೆಂಗ್ ಎಡಿಟ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ನಾವ್ ಏನ್ ಬಿಡ್ಬೇಕು ಅದ್ನೇ ಬಿಟ್ಟಿದೀವಿ ತಾನೆ. ಏನಾದ್ರೂ ನಿಮ್ಗೆ ಕಣ್ಣಿಗ್ ಕಣ್ಣಂಗೆ ಎಡಿಟ್ ಮಾಡಿರೋದು ಮತ್ತೊಂದ್ ಮಾಡಿರೋದ್ ಬಿಟ್ಟಿದೀವ
ಹ್ಮ್ ಇಲ್ಲ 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 ಇಲ್ಲ. ಈಗ ಒಟ್ಟಾರೆಯಾಗಿ ಏನಾದ್ರು ಥ್ರೆಟ್ನಿಂಗ್ಸ್ ಕಾಲ್ ಏನಾದ್ರು ಬರ್ತಾ ಇದೆಯಾ ತಮ್ಗೆ? ಅಂದ್ರೆ ಏ ಹಾಗೆ ಹೀಗೆ ಅನ್ನೋ ತರದ್ದು ಏನಾದ್ರು?
ಸರ್? ನಾವ್ ಹಾಕ್ಬೇಕು ಸರ್ ಕೇಸು, ನಾವ್ ಇಲ್ಲ ಅಂತ ಹೇಳಲ್ಲ.
ಹ್ಮ್
ನಿಮ್ಗೆ ಒಂದ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಲಾಡ್ಜ್ ಅಲ್ಲಿ ರೂಮ್ ಬುಕ್ ಮಾಡಿದೀವಲ್ವಾ ನಾವ್, ಅದು ಸಾಕೇತ್ ಅನ್ನೋದ್ರಲ್ಲಿ ID card ಯಾರ್ ಪರ್ಮಿಷನ್ ಇಟ್ಕೊಂಡ್ ಇವನು ಏನಾದ್ರು ಕಂಪ್ಲೇಂಟ್ ಆಗೈತಾ, FIR ಆಗೈತಾ, ಮತ್ತೊಂದ್ ಆಗೈತಾ, ID card ಇವನು ಆಚೆ ಕಡೆ ಬಿಡೋದಿಕ್ಕೆ?
ಹೌದು. ಹ್ಮ್ ಬರೀ ID card ಅಷ್ಟೇ ಅಲ್ಲ.
ನಮ್ಮ ಅಕ್ಕನ ID card ಆಚೆ ಬಿಟ್ಟವನಲ್ಲ ಇವನು.
ಇಲ್ಲ ಇಲ್ಲ ಇಲ್ಲ, ಬರೀ ID card ಅಷ್ಟೇ ಅಲ್ಲ, ಮೊಬೈಲ್ ನಂಬರು, ID card ಇದೆಲ್ಲ ಬಿಟ್ಟಿದಾರಲ್ಲ.
ಯಾರ್ ಹೇಳಿ ಕೇಳಿ ಸರ್ ಇವ್ನ್ ಬಿಟ್ಟ FIR ಮಾಡೋಣ ಸರ್ ಇವ್ನ ಮೇಲೆ?
ಹ್ಮ್ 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 ಹ್ಮ್
ಇಲ್ಲ ನಾವೇನಾದ್ರು ಕಂಪ್ಲೇಂಟ್ ಕೊಟ್ಟಿದೀವ ಇವ್ರ ಮೇಲೆ?
ಓಕೆ.
ಇವ್ನ್ ಅಂತ ಗಂಡ್ಸಾಗಿರೋನು ಸಾಕೇತ್ ಹೋಟ್ಲನು ಹೆಣ್ಮಕ್ಳ ಹತ್ರ ಮಾತಾಡೋ ಕೆಪಾಸಿಟಿ ಇಲ್ಲ, ತಪ್ಪೊಪ್ಕೊಂಡ್ ತಿಗಾ ಮುಚ್ಕೊಂಡ್ ಅವ್ನ್ ಕೆಲ್ಸ ಏನೈತೆ ಅದ್ ನೋಡ್ಕೋಬೇಕು ಸರ್ ಇವನು.
ಹ್ಮ್ ಹೌದು ಹೌದು. ಮತ್ತೆ ಇನ್ನೊಂದು ನಿಮ್ ಬಗ್ಗೆ ಆರೋಪ ಕೇಳಿ ಬರ್ತಾ ಇರೋದೇನಪ್ಪಾ ಅಂತಂದ್ರೆ, ಆ ಹುಡುಗಿ ಏನಂತಾರೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದೆ, ಕೆಟ್ಟ ಕೆಟ್ಟದಾಗಿ ಮಾತಾಡಿದೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ.
ಹಾ ಹೇಳಿ ಸರ್. ಸರ್ ಇವಾಗ ನೀವು ಸರ್ ನನ್ಗೆ ಲೋಪರ್ ಮುಂಡೆ ಅಂದ್ರೆ ನಾನ್ ನಿಮ್ನ ಲೋಪರ್ ನನ್ ಮಗ ಅನ್ಲೇಬೇಕಲ್ವಾ?
ಹ್ಮ್ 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 ಹೌದೌದೌದೌದೌದೌದು.
ಅವ್ರ ಅಂದಿದ್ಕೆ ತಾನೇ ನಾನ್ ಅಂದಿರೋದು. ಯಾ ಹೆಣ್ಮಕ್ಳು ಅಪ್ಪನ್ ಶರ್ಟ್ ನ ಕೈ ಹಾಕಿಸ್ಕೊಳ್ಳೋವರ್ಗ ಬಿಡ್ತಾರೆ,
ಹೌದು. ಅಲ್ಲ, ಯಾವ ಹೆಣ್ಮಕ್ಳುನು ಬಿಡಲ್ಲ, ಯಾವ ಗಂಡ್ ಮಕ್ಳುನು ಬಿಡಲ್ಲ.
ಅದಕ್ಕೆ ಸರ್ ನಾವು ಬಿಟ್ಟಿಲ್ಲ,
ಹ್ಮ್ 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 ಹೌದು
ನಾವು ಅದಕ್ಕೆ ಬಿಟ್ಟಿಲ್ಲ. ಅದೇನ ಧರ್ಮಸ್ಥಳ ದಾಡ್ಕೊಂಡ್ ಹೋಗುವಂತ ಧರ್ಮಸ್ಥಳ ಯಾರಪ್ಪಂದು ಸರ್?
ಹೌದು.
ನಾವು ಬರೋದಕ್ಕೆ ಧರ್ಮಸ್ಥಳ ತಾನೇ.
ಹ್ಮ್ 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 ಹ್ಮ್. ಅಲ್ಲ, ಸಾರ್ವಜನಿಕರ ಆಸ್ತಿ ಅದು.
ನಮ್ಮಮ್ಮ ಅಣ್ಣಪ್ಪ ಸ್ವಾಮಿಲೇ ನನ್ನ ಮಗಳು ಮದ್ವೆ ಆಗ್ಬೇಕು ಅಂದ್ಬಿಟ್ಟು ವರ್ಷಾಂದಿಂದ ಹರಕೆ ಕಟ್ಕೊಂಡ್ ತಿಂಗ್ಳ ತಿಂಗ್ಳ ದೇವಸ್ಥಾನಕ್ಕೆ ಬಂದ್ ತುಪ್ಪ ದೀಪ ಮಾಡೋರು.
ಹ್ಮ್ ಓಕೆ.
ನಮ್ಮಮ್ಮ ಅಲ್ಲೇ ನನ್ನ ಮಗಳು ಮದ್ವೆ ಮಾಡ್ಕೋಬೇಕು ಅನ್ನೋ ಒಂದ್ ರೀಸನ್ಗೆ ಇಷ್ಟು ಕಷ್ಟಪಟ್ಟು ನಮ್ಮಮ್ಮ ನನ್ನ ಮದ್ವೆ ಮಾಡಿದ್ರಲ್ಲಿ. ನೀವು ತಗ್ಸಿ ಫುಟೇಜ್ ನ 13ನೇ ತಾರೀಕು 4 ಗಂಟೆಗೆ ನಾವು ರೂಮ್ ಚೆಕ್ ಇನ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅಲ್ಲಿಂದ ಆಯ್ತು ಜಗಳ ಹಿಂದೆ 1 ಅವರ್ ಗಂಟಲು ನಾವೇನಾರು ಅವ್ರ ಹತ್ರ ಕಿರಿಕಿರಿ ಮಾಡಿರೋದು, ಅಸಭ್ಯವಾಗಿ ನಡ್ಕೊಂಡಿರೋದು, ಏನಾರು ಕಿರ್ಚಾಡಿರೋದು, ಮತ್ತೊಂದ್ ಆಡಿರೋದು, ಏನಾದ್ರೂ ರೂಮ್ ಹತ್ರ ಕಾಣಿಸಿದ್ರೆ ನಾವ್ ಹೇಳ್ತೀವಿ.
ಹ್ಮ್ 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 ಹ್ಮ್
ಅವ್ರ ರೂಮ್ ಕೊಡ್ಬೇಕಾದ್ರೆ ಒಂದ್ ಮಾತಂದ್ರೆ ಸರ್, ಇಲ್ಲಿ ಯಾವ ಶಾಸ್ತ್ರನೂ ಮಾಡಂಗಿಲ್ಲ, ಶಾಸ್ತ್ರ ಮಾಡಿದ್ರೆ ಫೈನ್ ಹಾಕ್ತಿವಿ.
ಹ್ಮ್
ಅದಕ್ ನಾವು ರಿಟರ್ನ್ ಉತ್ತರ ಕೊಟ್ಟಿದೀವಿ.
ಹ್ಮ್ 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 ಹ್ಮ್
ನಾವು ಶಾಸ್ತ್ರ ಎಲ್ಲ ಮನೇಲಿ ಮುಗಿಸ್ಕೊಂಡ್ ಬಂದಿದೀವಪ್ಪ, ಇಲ್ಲಿ ಯಾವ ಶಾಸ್ತ್ರನೂ ಮಾಡಲ್ಲ.
ಹ್ಮ್.
ಬೆಳಗ್ಗೆ ಹುಡುಗಿಗ್ ಮೇಕಪ್ ಮಾಡ್ತಾರೆ, ಮೇಕಪ್ ಮಾಡ್ಕೊಂಡ್ ನಾವು ಚೌಟ್ರಿಗೆ ಹೋಯ್ತೀವಿ, ಬಂದ್ ಚೆಕ್ಔಟ್ ಮಾಡ್ಕೋತೀವಿ, ಇಷ್ಟೇ ಹೇಳಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್.
4 ರೂಮ್ ಫಸ್ಟ್ ಬುಕ್ ಮಾಡಿದ್ವಿ, ನೆಕ್ಸ್ಟ್ 5ನೇ ರೂಮ್ ಎಷ್ಟೋ ಒಂದ್ ತಗೊಂಡ್ವಿ.
ಓಕೆ. ಹ್ಮ್.
ಜನ ಜಾಸ್ತಿ ಆಯ್ತು ಅನ್ನೋ ಒಂದ್ ರೀಸನ್ 5 ರೂಮ್ ತಗೊಂಡ್ವಿ ನಾವು.
ಓಕೆ. ಅಂದ್ರೆ ಒಂದ್ ರೂಮ್ ನಲ್ಲಿ ಎಷ್ಟು ಜನ ಇರೋದಕ್ಕೆ ಪರ್ಮಿಷನ್ಸ್ ಕೊಟ್ಟಿದ್ರು?
ಇವ್ನ್ ಹೆಂಗ್ ಸರ್ ಒಂದೇ ರೂಮ್ ಬಿಡ್ತಾನೆ ಇವನು? ಸರ್ ಒಂದ್ ರೂಮ್ ಅಲ್ಲಿ 4 ಜನ ಏನು,
ಓಕೆ, 4 3 12, ಅಂದ್ರೆ ನೀವು 5 ರೂಮ್ ನ ಮಾಡಿದ್ದೀರಿ.
5 ಜನ ನಾವ್ 5 ರೂಮ್ ಮಾಡ್ಕೊಂಡಿದ್ವಿ ಸರ್ ಇವ್ರು.
ಹ್ಮ್ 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 ಹ್ಮ್.
ನಾನು ಇನ್ನೂ ಒಂದ್ ಹೇಳ್ತೀನಿ, ಅರಿಶಿಣ ಇಕ್ಕಿ ಗೋಡೆಗೆಲ್ಲ ಅರಿಶಿನ ಚೆಲ್ಲೋದ್ರು ಅಂತವ್ರಲ್ಲ, CCTV footage ಹಾಕೋನಲ್ಲ, ಅಲ್ಲಿ ಯಾರ್ ಕೈಲಾರ ಅರಿಶಿನ ಕಂಡೈತಾ ಸರ್?
ಓಕೆ. ಅಲ್ಲ, ಈಗ ನನ್ನ ಪ್ರಶ್ನೆ ಮೇಡಮ್ನವ್ರೆ, ಈಗ ಟೋಟಲ್ 5 ರೂಮ್ ನ ನೀವು ಮಾಡ್ಕೊಂಡಿದ್ರಿ, ಯಾವುದೇ ಶಾಸ್ತ್ರ ನೀವು ಮಾಡಿಲ್ಲ. ಸೊ ಇನ್ಕ್ಲೂಡೆಡ್
ಮಾಡಿಲ್ಲ. ಎಲ್ಲಾನು ನಾವ್ ಲೈವ್ ಅಲ್ಲೇ ಬಿಟ್ಬಿಟ್ಟಿದೀವಲ್ಲ ಶಾಸ್ತ್ರನ.
ಇನ್ಕ್ಲೂಡೆಡ್ ಅದು CCTV ಕೂಡ ಇರ್ಬೇಕಾಗತ್ತೆ, ಇರುತ್ತೆ ಕೂಡ ಅಲ್ವಾ?
ಇರ್ಬೇಕಾಗುತ್ತೆ. ನಾವ್ ಕೇಳೋ ಪ್ರಶ್ನೆನೇ ಎಷ್ಟು ಸರ್?
ಹ್ಮ್ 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 ಹ್ಮ್.
ನೀವೇ ಹೇಳಿ, ನಮ್ದು ತಪ್ಪಿದ್ರೆ ನೀವೇ ಹೇಳಿ. ಇಷ್ಟು ನಿಮಗೆ ಕ್ಲಾರಿಟಿ ಕೊಟ್ನಲ್ಲ, ಇದ್ರಲ್ಲಿ ಏನಾದ್ರೂ ತಪ್ಪಿದೆ ಕಣ್ರಮ್ಮ ನಿಮ್ದು ಅಂದ್ರೆ ನಾವ್ ನಿಮ್ ಮುಂದೆನೆ ಕ್ಷಮೆ ಕೇಳ್ಬಿಡ್ತೀವಿ ಸರ್.
ಛೇ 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 ಛೇ. ಅಲ್ಲ, ತಪ್ಪು ಅನ್ನೋದು ಫಸ್ಟ್ ಆಫ್ ಆಲ್ ಈಗ ತಂದೆ ಅಲ್ಲಿ ಏನೇ ಜಗಳ ಆಗಿದ್ರು ಕೂಡ ಆ ಲಾಡ್ಜ್ ಬಾಯ್ದು ಏನ್ ಕೆಲಸ ಇರ್ಬೇಕು ಅದನ್ನ ಮಾತ್ರ ಮಾಡ್ಬೇಕು ಅವನು.
ಅವ್ನ್ ಚಡ್ಡಿ ಹಾಕೊಂಡು ಟೀ ಶರ್ಟ್ ಹಾಕೊಂಡು ನಮ್ ರೂಮ್ ಆಪೋಸಿಟ್ ಅವ್ನ್ ಮಲ್ಗಿದ್ದೋನು ಒಂದೇ ಸತಿ 2 ದಿನ ಆದ್ಮೇಲೆ ಟಿಪ್ ಟಾಪ್ ಆಗಿ ರೆಡಿ ಆಗಿ ಇಂಟರ್ವ್ಯೂ ಕೊಡ್ಕೊಂಡ್ ಕೂತವನಲ್ಲ ಅವನು.
ಓಕೆನಾ? ಹೋಗಿ ಬರೋ ಅನ್ನುವಂತ ಪರ್ಮಿಷನ್. ಹ್ಮ್ ಹ್ಮ್ ಹ್ಮ್.
ಇಂಥವ್ರಿಗೇನ್ ಹೇಳಕ್ಕಾಗುತ್ತೆ ಸರ್?
ಇಲ್ಲ, ಅದ್ರ ಬಗ್ಗೆ.
ನಾನು ಲೈವ್ ಬಿಡದೆ ಹೋಗಿದ್ರೆ ನಮ್ದು ತಪ್ಪರೋದು, ನಾವ್ ಏನೇ ವಿಡಿಯೋ ಮಾಡಾಕಿದ್ರು ತಪ್ಪರೋದು.
ಹ್ಮ್.
ನಾನ್ ಲೈವ್ನೇ ಬಿಟ್ಟಿದ್ದೀನಲ್ಲ, ಇವ್ರ ಚರಿತ್ರೆ ಎಲ್ಲ ನೋಡ್ಬಿಟ್ಟವ್ರಲ್ಲ ಆಲ್ರೆಡಿ.
ಹೌದೌದೌದೌದು. ಅಲ್ಲ, ಏನ್ ಈ ತರ ಆಗ್ತಾ ಇದೆಯಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಪ್ರತ್ಯೇಕವಾಗಿ ಈಗ ನಿಮ್ ತಾಯಿ ನೀವ್ ಹೇಳಿದ್ರಿ ತಿಂಗಳ ತಿಂಗಳ ಹೋಗಿ ತುಪ್ಪದ ದೀಪ ಹಚ್ಚುತ್ತಾ ಇದ್ರು ಧರ್ಮಸ್ಥಳದಲ್ಲಿ, ಪ್ಲಸ್ ಈಗ ನಮ್ಮ ತಾಯಿ ಆಸೆ ಆಗಿತ್ತು ಅಂತ.
ಸರ್ ನಾನ್ ಒಂದ್ ಹೇಳ, ದೇವ್ರಿದೆ, ಮಂಜುನಾಥ ಸ್ವಾಮಿ ಇದೆ, ಇಲ್ಲ ಅಂತ ಹೇಳ, ಧರ್ಮಸ್ಥಳ ಒಳ್ಳೇದೆ ಇಲ್ಲ ಅಂತ ನಾವ್ ಹೇಳಲ್ಲ ಸರ್.
ಹ್ಮ್ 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 ಹ್ಮ್.
ಆದ್ರೆ ಈ ತರ ಹೋಟೆಲ್ ಇಂದ ನಮ್ಗೆ ಅನ್ಯಾಯ ಆಗುತ್ತಲ್ಲ, ಒಬ್ಬೊಬ್ರೆ ಹೆಣ್ಮಕ್ಳು ಹೆಂಗ್ ಸರ್ ಓಡಾಡಕ್ಕಾಗುತ್ತೆ?
ಅದೇ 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 ಈಗೆಲ್ಲ.
ಇವಾಗ ಧ್ವನಿ ಎತ್ತಿರೋದಕ್ಕೆ ನಾವು ಸೂಳೇರಾಗಿದ್ದೀವಿ ಎಲ್ಲಾರ್ ಕಣಿಗೂನುವೆ. ಅದೇ ನಿಮ್ ಮನೇಲಿ ಏನಾರ ಹೆಣ್ಮಕ್ಳಿಗೆ ಹಿಂಗೆ ಆಗಿದ್ರೆ ಹಂಗೆ ಅನ್ಕೋತಿದ್ರ ಎಲ್ಲಾರುವೆ?
ಹ್ಮ್. ಹೌದೌದೌದೌದು. ಅಲ್ಲ, ಇದಕ್ಕೆ ಏನ್ ಕೊನೆ ಅನ್ನೋದಿಲ್ವಾ, ಅಥವಾ ಎಲ್ಲಾ ಲಾಡ್ಜ್ಗಳು ಇದೇ ತರನೇನಾ? ಈ ಸಾಕೇತ್ ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸರ್ ನಮ್ಗೆ ಬೇರೆ ಲಾಡ್ಜ್ ಗೊತ್ತಿಲ್ಲ, ನನ್ನ ಪರ್ಸನಲ್ ಆಗಿ ನನ್ನ ಮನೆಗಾಗಿ ನನಗಾಗಿರೋದ್ರಿಂದ ನನಗ್ ಗೊತ್ತು ನಾವು ಎಷ್ಟ್ ಅನ್ಭವಿಸಿದೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸರ್ ಕರಿ ಬಳೆ ತೊಟ್ಟು 2 ದಿನ ಆಗಿಲ್ಲ, ನನ್ ಬಳೆ ಹೊಡ್ದ ಅವ್ನ್ ಉದ್ಧಾರ ಆಯ್ತಾನ ಸರ್?
ಅದೇ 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 ಅದೇ.
ನನ್ನ ಮನೆಯವ್ರ ಹಾಕಿರೋ ಕಣ್ಣೀರ್ ಅವನಿಗೆ ತೊಟ್ಟಲೇ ಇರುತ್ತ ಸರ್?
ಓಕೆ. ಈಗ ನಿಮ್ ಮನೆಯವರು ಅಂದ್ರೆ ಈಗ ಏನ್ ನೀವು ಮದ್ವೆ ಆಗಿದ್ದೀರಿ, ಅವ್ರದೊಂದು ಈಗ ಮೊದ್ಲಂದ್ರೆ ನಿಮ್ದೇ ಒಂದ್ ಫ್ಯಾಮಿಲಿ ಮಾತ್ರ ಇರ್ತಾ ಇತ್ತು, ನಿಮ್ ತಂದೆ ತಾಯಿ ನಿಮ್ಮ ಏನು ಅಕ್ಕ ತಂಗಿರು ಅಣ್ಣ ತಮ್ಮಗಳು. ಈಗ ನಿಮ್ಮ ಗಂಡನ ಮನೆಯವರು ಕೂಡ ಇದ್ದಾರೆ. ಸೊ ಏನ್ ಅಭಿಪ್ರಾಯ ಏನಿದೆ ಅಂದ್ರೆ ನಿಮ್ ಗಂಡನ ಮನೆಯವ್ರು ಏನ್ ಮಾತಾಡ್ತಾ ಇದ್ದಾರೆ, ನಿಮ್ಮ ಮನೆಯವ್ರು ಏನ್ ಮಾತಾಡ್ತಾ ಇದ್ದಾರೆ?
ಸರ್, ನನ್ನ ಹಸ್ಬೆಂಡ್ ಹೇಳಿರೋದು ಒಂದೇ ಮಾತು ನನಗೆ.
ಹ್ಮ್ ಹ್ಮ್
ನಾನಾಗಿರೋದು ಲವ್ ಮ್ಯಾರೇಜ್ ಇಲ್ಲ ಅಂತ ಹೇಳಲ್ಲ. ನನ್ನ ಹಸ್ಬೆಂಡ್ ಹೇಳಿರೋದು ಒಂದೇ ಮಾತು, ನಾನು ಅವಳನ್ನ ಇಷ್ಟಪಟ್ಟು ಮದ್ವೆ ಆಗಿದ್ದೀನಿ, ಅವಳು ಇಷ್ಟು ವರ್ಷದಿಂದ ನೋಡಿದೀನಿ, ನನ್ ತಪ್ಪಿದ್ರೆ ನಾನು ಎಷ್ಟು ತಲೆ ಬಗ್ಗಿಸ್ತೀನಿ ಅಂತ ಎಲ್ರಿಗೂ ಗೊತ್ತು.
ಓಕೆ. ಹ್ಮ್
ನನ್ನ ಫ್ಯಾಮಿಲಿಲಿ ನಮ್ಮಪ್ಪ ನಮ್ಮಮ್ಮ ಹೆಂಗ್ ಬೆಳ್ಸವ್ರೆ ಅಂತ ಗೊತ್ತು, ಅವರೇ ಕಣ್ಣಾರೆ ನೋಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ನಾಲ್ಕು ಕಡೆ ದಿಕ್ಕಿಂದನೂ ಅವ್ರ ಕಡೆ ಸಾಕೆ ತೋಟ್ಲ್ ಕಡೆ ಅವ್ರ ಜನ ತುಂಬ್ಕಂದ್ರಲ್ಲ, ಆಚೆ ಕಡೆ ನಾವ್ ಇಳಿದು ಬರ್ಬೇಕಾದ್ರೆ ಅಷ್ಟು ಜನ ಮೆಟ್ಲು ಮೇಲೆ ನಿಂತವ್ರಲ್ಲ, ಅಷ್ಟು ಜನ ಓಡ್ ಬಂದಿರೋದು ನಮ್ಮ ಹತ್ರಕ್ಕೆ.
ಹ್ಮ್ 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 ಹೌದು.
ನಮಗ್ ಏನ್ ಆಗ್ಬಾರ್ದು ಸರ್. ಇವಾಗ ನನ್ನ ಅಕ್ಕ ಲಚ್ಚರು ಒಬ್ಳೆ ಓಡಾಡ್ತಿರ್ತಾಳೆ ಕಾಲೇಜು ಮನೆ ಅಂತ, ಹೆಚ್ಚು ಕಮ್ಮಿ ಆಯ್ತು ಅವಳಿಗೆ.
ಹ್ಮ್ ಹೌದು ಹೌದು. ಹ್ಮ್
ನನ್ನ ಅಪ್ಪ ಅಮ್ಮ ಇರೋದು ಊರಲ್ಲಿ, ಅವ್ರಿಗೆ ಹೆಚ್ಚು ಕಮ್ಮಿ ಆಯ್ತು, ಯಾರಿದು ಕೊನೆ ತಗತಾರೆ ಸರ್?
ಹೌದು. ಹ್ಮ್
ಇಲ್ಲ ಎರಡು ಅವ್ರ ಸಾಕೆ ತೋಟವ್ರನ್ನ ಕುಂಡ್ಸ್ಲಿ, ನಮ್ನು ಕುಂಡಿಸ್ಲಿ, ಕುಂಡಿಸ್ಬಿಟ್ಟು ಏನಿದೆ ಅಂತ ಮುಖ ಮುಖನೇ ಮುಂದೆ ಕುತ್ಕೊಂಡ್ ಮಾತಾಡ್ಲಿ ಬಿಡಿ ಸರ್.
ಹ್ಮ್
ನಾವ್ ಬರಕ್ ರೆಡಿ ಇದೀವಿ, ಅವ್ರು ಬರಕ್ ರೆಡಿ ಇದಾರೆ ಸರ್. ನಮ್ಗೆ ಹೇಳ್ತಾರ ಧರ್ಮಸ್ಥಳದಿಂದ ದಾಟ್ ಹೋಯ್ತೀರಾ ಅಂತ. ನಾವ್ ಬಂದು ಮಾತಾಡೋ ಟೈಮಲ್ಲಿ ನಮ್ಗೆ ಹೆಚ್ಚು ಕಮ್ಮಿ ಮಾಡಲ್ಲ ಅನ್ನೋದು ಹೆಂಗ್ ಸರ್ ನಂಬೋದ್ ಇವ್ರನ್ನ ನಾವು?
ಹ್ಮ್ ಯಾರೋ ಇದು ಸಾಕೇತ್ ಹೋಟೆಲ್ ಓನರ್ ಮಾತಾಡಿದ್ದ ಧರ್ಮಸ್ಥಳ ದಾಟ್ ಹೋಗ್ತೀರಾ ಅಂತನಾ?
ಸರ್, ಓನರ್ ಬಂದಿರ್ಲಿಲ್ಲ, ಅವ್ರ ಮೇಲೆ ನಾವ್ ಹೇಳ್ಬಾರ್ದು ಸರ್.
ಹ್ಮ್ ಹ್ಮ್
ಓನರ್ ಬಂದಿರ್ಲಿಲ್ಲ, ಅಲ್ಲಿ ಸಾಕೇತ್ ಹೋಟೆಲ್ ಅವ್ರದ್ದು ಓನರ್ ಬಂದಿರ್ಲಿಲ್ಲ.
ಹ್ಮ್
ಅಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದವ್ರು ಮಾತಾಡಿದ್ ಯಾರೋ ಒಬ್ಬ
ಓಕೆ.
ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದವ್ರು ಮಾತಾಡಿದ್ದು. ಅಲ್ಲಿ ಓನರ್ ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ, ಅವ್ರು ಬಂದೂ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ. ಈಗ ನಿಮ್ಮ ಅತ್ತೆ ಮಾವ ಏನಾದ್ರೂ ಇದ್ರ ವಿಚಾರವಾಗಿ ನಿನ್ಗೆಲ್ಲ ಇದೆಲ್ಲ ಬೇಕಿತ್ತ, ಏನಕ್ ಬೇಕಿತ್ತು ಇವೆಲ್ಲಾನು ನೋಡಿ ಹಿಂಗೆಲ್ಲ ದೊಡ್ಡದಾಗಿ ನ್ಯೂಸ್ ಆಗ್ತಾ ಇದೆ ಅಂತ ಏನಾದ್ರೂ ಪಾಪ ಅವರು ಬೇಜಾರಾಗಿರೋದು ನಿಮ್ಮ ಗಂಡನ್ಗೂ ನಿಮ್ಗೂ ಏನಾದ್ರು ಆತರ?
ಸರ್, ಈಗ ಆಗೈತೆ ಅಂದ್ರೆ ನೀವು ಪರಿಹಾರ ಮಾಡ್ಕೊಟ್ಬಿಡ್ತೀರಾ?
ಹ್ಮ್ ಹ್ಮ್ ಯಾರ್ಗೆ?
ಈಗ ನಮ್ಮ ಮನೇಲಿ ಫ್ಯಾಮಿಲಿಲಿ ತುಂಬಾ ನೊಂದೋಗ್ಬಿಟ್ಟವ್ರೆ ಅಂದ್ರೆ ನಮ್ಗೆ ನ್ಯಾಯ ಕೊಡಿಸ್ಕೊಡ್ತೀರಾ ಸರ್?
ಅಲ್ಲಮ್ಮ, ನಾವು ನ್ಯಾಯ ಕೊಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ಇರೋದು. ನೀವು ಈಗ ಮಾತಾಡ್ತಾ ಇರೋದು this is not fair. ಏನ್ ಗೊತ್ತಾ ನಾನ್ ಕೇಳ್ತಾ ಇರುವಂತದ್ದು, ಈಗ ನಿಮ್ಗೆ ಆಗಿರುವಂತ ನೋವು ನಲಿವು ಒಂದ್ ಕಡೆಗಿದೆ.
ಸರ್, ನಾನು ಇವತ್ತುನುವೆ ನಮ್ಮ ಅತ್ತೆ ನಮ್ಮ ಮಾವ ಆಗ್ಲಿ ನನ್ ಗಂಡನ್ ಮನೇಲಾಗ್ಲಿ ನನ್ ಸೊಸೆ ಹೆಂಗೆ ಅನ್ನೋದು ಅವ್ರಿಗೆ ಗೊತ್ತು.
ಹ್ಮ್ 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 ಅಷ್ಟೇ, ಅದನ್ನೇ ನಾನು ಕೇಳ್ತಾ ಇರೋದು.
ಇವಾಗ ನಾನ್ ತುಂಡು ಬಟ್ಟೆ ಹಾಕದೆ ಬೀಚಲ್ಲಿ ನಿಂತ್ಕಂಡೆ, ಯಾಕೆ ಅವ್ರ ಮನೆ ಹೆಣ್ಮಕ್ಳು ಬೀಚಲ್ಲಿ ನಿಲ್ಲದೇ ಇಲ್ವಾ?
ಅದೇ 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 ಅದೇನೆ.
ತುಂಡು ಬಟ್ಟೆ ಹಾಕದೇ ಇಲ್ವಾ? ಕುಡಿಯೋದೇ ಇಲ್ವಾ? ಅದು ನನ್ನ ಸ್ವಚ್ಛ, ನನ್ನ ಪರ್ಸನಲ್ ಅದು.
ಹ್ಮ್
ಅದು ನಾನ್ ಕೇಳ್ಕೋಬೇಕು, ನನ್ ಫ್ಯಾಮಿಲಿ ಕೇಳ್ಬೇಕು, ನಮ್ಮ ಅಪ್ಪ ಅಮ್ಮ, ನಾನ್ ಕಟ್ಕೊಂಡಿರೋ ಗಂಡ ಕೇಳ್ಬೇಕು.
ಹ್ಮ್ ಹ್ಮ್
ಯಾವನೋ ಇತ್ತಿಗ್ ಬರ್ದೆ ಸಪ್ಪಿ ಬರ್ದೆ ನಾಯಿ ನರಿಗಳು ಕೇಳಕ್ಕೆ ಇಲ್ಲಿ ಯಾವನ್ಗೂ ರೈಟ್ಸ್ ಇಲ್ಲ
ಹ್ಮ್ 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 ಅಲ್ಲ, ಈಗ ನಾನ್ ಕೇಳ್ತಾ ಇರೋದಮ್ಮ, ನಿಮ್ಗೆ ಅರ್ಥ ಆಯ್ತಾ ನನ್ ಕ್ವಶನ್?
ಸರ್. ನನಗೆ ಅರ್ಥ ಆಯ್ತು
ಅಂದ್ರೆ ನಿಮ್ ಅತ್ತೆ ಮತ್ತೆ ಮಾವ ಏನಾದ್ರು ಇದಕ್ಕೆ ಈ ವಿಚಾರವಾಗಿ ಏನಾದ್ರು ಬೇಜಾರಾಗಿದ್ದುಂಟಾ ಅಂತ ನಾನು.
ಸರ್. ಎಲ್ರು ಬೇಜಾರಾಗಿದ್ದಾರೆ, ಫ್ಯಾಮಿಲಿ ಎಲ್ಲ ಬೇಜಾರಾಗಿದ್ದಾರೆ. ಖುಷಿ ಖುಷಿಯಿಂದ ಮದ್ವೆ ಮಾಡ್ಕೊಂಡ್ ಆಚೆ ಬರೋ ಟೈಮಲ್ಲಿ ಇಂಥ ಕೆಲ್ಸ ಆಗೋಯ್ತಲ್ಲ ಅಂತ ಎಲ್ರು ಬೇಜಾರಾಗಿದ್ದಾರೆ.
ಹ್ಮ್ Okay okay.
ನಮ್ಮಮ್ಮ ಸರ್ 5ರಿಂದ 6 ತಿಂಗಳು ಪ್ರತಿ ಅಮಾವಾಸ್ಯೆ ಟೈಮಲ್ಲಿ ಹೋಗಿ ಅಲ್ಲಿ ತುಪ್ಪದ ಆರತಿ ಮಾಡಿದ್ರು.
ಹ್ಮ್
ಹುಣ್ಣಿಮೆ ಟೈಮಲ್ಲಿ ಪ್ರತಿ ತಿಂಗಳು ಮಿಸ್ ಇಲ್ದಲೆ ಹೋದ್ರು.
ಓಕೆ.
ನನ್ ಚಿಕ್ಕ ಮಗು 5 ವರ್ಷದ ಮಗುವಿಂದ ನಮ್ಮಮ್ಮ ಹರಕೆ ಕಟ್ಟಿದ್ರು, ನನ್ ಮಗಳನ್ನ ಇಲ್ಲೇ ದಾರೆ ಎರಿತೀನಿ ಅಂತ.
ಹ್ಮ್ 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 ಹ್ಮ್
ಅಲ್ಲೇನಾರ ನಮ್ಗೆ ಪುಸ್ಕಟೆ ರೂಮ್ ಕೊಟ್ಟವನ, ಇಲ್ಲ ಪುಸ್ಕಟೆ ಏನಾದ್ರೂ ಚೌಟ್ರಿಲ್ ಮದ್ವೆ ಮಾಡ್ಕೊಳ್ಳಿ ಅಂತ ಬಿಟ್ಟವನ?
ಅದೇ ಅದೇ ಅದೇ. ಅಲ್ಲಿ ಧರ್ಮಸ್ಥಳದಲ್ಲಿ ಏನ್ ಪುಕ್ಷಟೆ ಆತರ ಏನು ಅಂದ್ರೆ ರೂಮ್ಗಳೆಲ್ಲ ಅವೈಲಬಿಲಿಟಿ ಇರುತ್ತೆ ಅಲ್ವಾ ಮೇಡಮ್ ಅವ್ರೆ?
ಸರ್, ನಾವು ಆನ್ಲೈನ್ ಬುಕಿಂಗ್ ಮಾಡಿದ್ವಿ ರೂಮು.
ಓಕೆ.
ಈಗ ಕಾರ್ತಿಕ ಮಾಸ ಅಲ್ವಾ ಸರ್, ಜಾಸ್ತಿ ಜನ ಇರ್ತಾರೆ.
ಜಾಸ್ತಿ ಜನ ಇರ್ತಾರೆ.
ರೂಮ್ ಸಿಗದೆ ಹೋದ್ರೆ ಏನ್ ಮಾಡೋದು ಅಂದ್ಬಿಟ್ಟು ನಾವು ರೂಮ್ ಬುಕ್ ಮಾಡಿದ್ವಿ.
ಹ್ಮ್ ಹ್ಮ್
ಆನ್ಲೈನ್ ಅಲ್ಲೇ ಫಸ್ಟೇ ಬುಕ್ ಮಾಡಿದ್ವಿ, 4 ರೂಮ್ ಬುಕ್ ಮಾಡಿದ್ವಿ.
ಹ್ಮ್
ಪ್ರತಿಯೊಂದ್ ಡಾಕ್ಯುಮೆಂಟ್ಸ್ ತಗೊಂಡ್ರು, ಎಷ್ಟ್ ಜನ ಇರ್ಬೇಕು ಏನು ಎಲ್ಲಾ ಕೇಳ್ಕೊಂಡ್ರು, ಎಲ್ಲಾ ಇದ್ ಮಾಡಿದ್ರು.
ಹ್ಮ್ ಹ್ಮ್.
ನಾವು ಸರಿ ಅಂದ್ವಿ. ಇವ್ರು ರೂಮ್ ಕೀ ಕೊಡ್ಬೇಕಾದ್ರು ನಮ್ಗೆ ಅದನ್ನೇ ಹೇಳಿದ್ರು, ಮೇಡಮ್ ಅರಿಶಿಣ ಇವೆಲ್ಲ ಇದ್ ಮಾಡಂಗಿಲ್ಲ ಮೇಡಮ್, ರೂಮ್ ಎಲ್ಲ ಗಲೀಜ್ ಆಗಂಗಿಲ್ಲ ಅಂದ್ರು.
ಓಕೆ.
ನಾವ್ ಅದನ್ನೇ ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕನೇ ಹೇಳಿದ್ಲು, ಸರ್ ಎಲ್ಲಾ ಶಾಸ್ತ್ರನು ಮುಗಿಸ್ಕೊಂಡ್ ನಾವ್ ಆಲ್ರೆಡಿ ಬಂದಿರೋದು, ಇಲ್ಲಿ ಯಾವ ಶಾಸ್ತ್ರನು ನಾವ್ ಮಾಡಲ್ಲ ಸರ್ ಅಂತ ನಮ್ಮ ಅಕ್ಕನೂ ಅಂದ್ರು.
ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ನಾವು ಅಲ್ಲಿ ಹೋಗಿ ಬ್ಯಾಗ್ ಇಟ್ಟದಿಂದ ಹಿಡಿದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋವರೆಗೂ CCTVಲಿ ಇರುತ್ತಲ್ವ ಸರ್, ಎಲ್ಲಾದ್ರೂ ಅರಿಶಿಣೆ ಅಂತ ನಮ್ಮ ಮೈ ಮೇಲೆ ಬಿದ್ದಿರೋದು, ಎಲ್ಲಾರ ಕೈಯೆಲ್ಲಾರ ಬಿದ್ದಿರೋದು ಗೊತ್ತಾಗೇ ಗೊತ್ತಾಗುತ್ತಲ್ವಾ ಸರ್ ರೂಮಿಂದ ಆಚೆ ಬರೋದು.
ಹ್ಮ್. ಹೌದು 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 ಹೌದು.
ಸರ್ ತೆಗ್ಸಿ ಸರ್, ಮತ್ತೆ ಅಲ್ಲೇ ಗೊತ್ತಾಯ್ತದಲ್ಲ,
100% ಎಸ್, ಕರೆಕ್ಟ್ ಆಗಿ ಹೇಳಿದ್ರೆ. ಅಂದ್ರೆ ಅರಿಶಿನ ಅದನ್ನೆಲ್ಲ ಹಾಕಿದಾಗ ಆಟೋಮೆಟಿಕ್ ಆಗಿ ಕೈಯಲ್ಲಿ ಅರಿಶಿನ ಆದೇ ಆಗುತ್ತೆ. ಅರಿಶಿನ ನಾರ್ಮಲ್ ಆಗಿ ಅರಿಶಿನ ಹಾಕೊಂಡ್ರೆ ಆಗುತ್ತೆ.
ಆಗತ್ತೆ ಅಲ್ವಾ ಸರ್? ಅಷ್ಟು ಜಗಳ ಆಯ್ತಿತ್ತಲ್ಲ ಕ್ಯಾಮ್ರಾದಲ್ಲಿ ಗೊತ್ತಾಗಿಲೇಬೇಕಲ್ವಾ ಸರ್?
ಹ್ಮ್ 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 ಹ್ಮ್.
ಇವಾಗ ನಾನ್ ನಿಮ್ಗೆ ವಾಟ್ಸಪ್ ಅಲ್ಲಿ ಒಂದ್ ಕೆಲವು ಫೋಟೋಸ್ ನ ಕಳಿಸ್ಕೊಡ್ತೀನಿ, ನನ್ಗೆ ಹಾಯ್ ಅಂತ ಕಳಿಸ್ಕೊಡಿ.
ದಯವಿಟ್ಟು ದಯವಿಟ್ಟು.
ಅರಿಶಿಣೆ ಮಾಡಿರೋದು, ಬಳೆ ಶಾಸ್ತ್ರ ಮಾಡಿರೋದು. ಇವಾಗ ಅರಿಶಿಣೆ ಅಂತ ಹೇಳಿದ್ರೆ ಈಗ ಇನ್ನೊಂದ್ ತೆಗಿತಾರೆ, ಬಳೆ ಶಾಸ್ತ್ರ ಮಾಡಿರ್ಬೋದು ಅಂದ್ಬಿಡ್ತಾರೆ.
ಹ್ಮ್.
ಬೇಕಾದ್ರೆ ಬಳೆ ಶಾಸ್ತ್ರದ್ದು ಕಳಿಸ್ಕೊಡ್ತೀನಿ ಸರ್ ಬೇಕಾದ್ರೆ ನಾನು.
<laughs>
ಇಲ್ಲಿ ಶಾಸ್ತ್ರ ನೀರ್ ತಂದ್ರೆ ಏನೋ ಹೋಗ್ಬಿಟ್ಟು ಆ ರೂಮ್ ಒಳಗಡೆ ಅಂತ ಹೇಳ್ಬಿಡ್ತಾರೆ ಬೇಕಾದ್ರೆ.
ಅಲ್ಲ, CCTV ಇರುತ್ತೆ ಬಿಡಿ.
ಆಮೇಲೆ ಏನಾರ ಹುಡ್ಗುಂಗ್ ಅರಿಶಿಣೆ ಇಕ್ಬಿಟ್ಟವ್ರು ಅಂದವ್ರು ಸರ್, ಹುಡ್ಗ ಹುಡ್ಗಿನ ಪಕ್ಕದಲ್ಲೇ ಕುಣ್ಸಿ ಅರಿಶಿಣೆ ಇಕ್ಕಿರೋದು ಮನೇಲಿ
ಇಲ್ಲ, ನಾನು ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡ್ತೇನೆ, ದಯವಿಟ್ಟು ಕಳಿಸ್ಕೊಂಡ್ ಕೊಡಿ. ಇಲ್ಲ, ನನಗ್ ಬಹಳ ಬೇಜಾರಾಗಿದ್ದೇನಪ್ಪಾ ಅಂತಂದ್ರೆ, ಏನ್ ಬರೀ ಪದೇ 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 ಹಿಂಗೆ ಆಗ್ತಾ ಇದೆಯಲ್ಲ.
ಸರ್. ಇವಾಗ ಏನ್ ಸರ್, ನಾನು ಇಷ್ಟೇ ಹೇಳ್ತೀನಿ ನೋಡಿ ಸರ್, ಆಗಿರೋದ್ ಇಷ್ಟೇ.
ಹ್ಮ್
ನಾನ್ ಸಿಂಪಲ್ ಆಗಿ ಹೇಳ್ತೀನಿ. ಮುಂಚೆ ಏನೋ ನಮ್ಗೆ ಗೊತ್ತಿಲ್ಲ, ಅದು ನಾನ್ ಮಾತಾಡ್ಬಾರ್ದು, ಅದು ನಮ್ ರೈಟ್ಸ್ ಇಲ್ಲ. ಯಾವ್ದೋ ಸೌಜನ್ಯ ಅನ್ನೋ ಕೇಸಿಂದ ಕೆಲವು ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ ಅಂತ ಇವ್ರು ಅನ್ಕೊಂಡಿದ್ರು.
ಹ್ಮ್ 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 ಹ್ಮ್
ನಮ್ಗದು ಬೇಡದೆ ಹೋಗಿದ್ ವಿಷಯ. ಯಾಕೆ ಅಂದ್ರೆ ಹೌದು, ಇವಾಗ ಇದ್ರಕ್ಕೆ ಮಸಾಲೆ ಹಾಕಿದ್ರೆ ಅಯ್ಯೋ ಇವ್ರು ಅವ್ರ ಕಡೆಯವ್ರು ಅನ್ನೋ ಮಾತ್ ಬರುತ್ತೆ.
ಹ್ಮ್
ನನ್ನ ಮನೆಗಾಗಿರೋದು ಸರ್, ಎಕ್ಸಾಂಪಲ್ ನಮ್ಗೆ ಬಂದೈತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು
ಇವಾಗ ನಮ್ಮಪ್ಪ ನಮ್ಮಮ್ಮ ಇಲ್ದೆ ಹೋಗಿದ್ರೆ, ನೆನ್ನೆ ಅವತ್ತು ನಮ್ಮ ಅಕ್ಕಂಗೆ ಇಲ್ಲ ನನ್ಗೆ ಏನಾದ್ರು ಆಗಿದ್ರೆ ಹೆಂಗೆ ಸರ್ ಗೊತ್ತಾಯ್ತಿತ್ತು?
ಹೌದು ಹೌದು ಹೌದು. ನೋಡಿ, ಇದು point to be noted, correct.
ಹೆಂಗೆ ಗೊತ್ತಾಯ್ತಿತ್ತು? ನಿಮ್ ಮಗ್ಳು ಹೋದ್ಲು ಇವಾಗ ತಾನೆ ಅಂದ್ರೆ ನಾವ್ ಎಲ್ಲಿ ಅಂತ ಹುಡ್ಕೋದು?
ಹ್ಮ್ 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 ಹ್ಮ್.
ಅಲ್ಲಿ
ಹೌದು.
ಎಲ್ಲಿ ಹುಡ್ಕೋದು ಸರ್? ನಾವು ಕ್ಲಿಯರ್ ಆಗಿ ಕೇಳಿದ್ವಿ ತಾನೆ, ನಾವ್ ಅದನ್ನು ಅಂದ್ವಿ ತಾನೆ.
ಏನ್ ಮಾಡ್ಬೇಕಾಗುತ್ತೆ? ಹ್ಮ್
ಕೆಳಗಡೆ ಕ್ಯಾಶ್ ಕೌಂಟರ್ ಹತ್ರ ಬಂದು ಸರ್ ನಾವ್ ಹೇಳಿದೀವಿ, ನಿಮ್ಮ ಹತ್ರ ನಮಗೆ ಮಾತಿಲ್ಲ, ಕಮಿಟಿ ಅವ್ರನ್ನ ಕರ್ಸಿ, ಸಾಕೇತ್ ಅನ್ನೋ ಹೋಟೆಲ್ ಕಮಿಟಿನ ಕರ್ಸಿ ನಾವ್ ಮಾತಾಡ್ತೀವಿ ಅವ್ರ ಹತ್ರ.
ಹ್ಮ್
ಇವನ್ ಹೋಗು ತಾನು ಅನ್ನಕ್ಕೆ ನಮ್ಮ ಅಪ್ಪನ್ ಶರ್ಟ್ ಹಿಡಿಯಕ್ಕೆ ನನ್ ಕೈ ಹಿಡ್ಕೊಂಡ್ ನುಲ್ಚಿ ನನ್ ಕೈ ಬಳೆ ಎಲ್ಲ ಮುರಿಯಕ್ಕೆ ಇವ್ನ್ ಯಾರು?
ಹ್ಮ್ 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 ಹ್ಮ್. ಹಾ.
ಎಂತವ್ರಿಗಾದ್ರೂ ಬೈಬೇಕು ಅನ್ಸುತ್ತೆ ಅಲ್ವಾ ಸರ್? ಅಸಭ್ಯವಾಗಿ ಬೈದ್ರು. ಅವ್ರ್ ಬೈದಿರೋದ್ಕೆ ಅಲ್ವಾ ಸರ್ ನಾವ್ ಬೈದಿರೋದು?
ಓಕೆ.
ಅವ್ರು ನಿಮ್ಮ ಅವ್ವನಕ್ಕೆ ಅಂದ್ರೆ ಇದ್ದಾಗ ನಮ್ಮ ಅಮ್ಮನ ಕ್ಯಾಶ್ ಕೌಂಟರ್ ಮುಂದೆನೆ ತಳ್ಳಿ ತಿಂತಾನೆ, ನಮ್ಮವ್ವ ಮುಂದೆನೆ ನಿಂತೋಳಲ್ಲ, ಕೇಯಕಾಯ್ತದೆ ಮಾಡೋ ನೋಡೋಣ ಅಂತ ನಾವ್ ನಿಲ್ಸ್ತೀವಿ ತಾನೆ, ಮುಟ್ಬಿಡ್ತಾನ ಸರ್ ನಮ್ಮ ಅಮ್ಮನ ಹಂಗಾದ್ರೂನು.
ಹ್ಮ್ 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 ಇರ್ಲಿಮ್ಮ, don't worry, ಯಾವ್ದಕ್ಕೂ ಟೆನ್ಷನ್ಸ್ ತಗೋಬೇಡಿ, ನಾವು ಕೂಡ ಇದ್ರ ವಿಚಾರವಾಗಿ.
ಸರ್ ನಾವ್ ಯಾವ್ದಕ್ಕೂ ಟೆನ್ಷನ್ ತಗೊಂಡಿಲ್ಲ. ನಾವೇನ್ ಹೇಳ್ತಿರೋದು ಅಂದ್ರೆ ಇವತ್ತು ನಾವ್ ಬಡವರೇ ಆಗಿರ್ಬೋದು ಸರ್, ಧ್ವನಿ ಎತ್ತಿ ಮಾತಾಡಿದೀವಿ.
ಹೌದು, ಇಲ್ಲ ಅದ್ರಲ್ಲಿ ಇಡೀ ಕರ್ನಾಟಕದಲ್ಲೇ ನೋಡಮ್ಮ.
ಹೆಣ್ಮಕ್ಳು ನಾನು ಹೇಳೋದು ಇಷ್ಟೇ, ಎಲ್ಲಾ ಹೆಣ್ಮಕ್ಳಿಗೆ ಹೇಳೋದೇನು ಅಂದ್ರೆ ಸರ್, ಎಲ್ಲಾ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ ಇಂಥ ಕೆಲ್ಸ ಬಂದಾಗ ಫೇಸ್ ಮಾಡೋ ಅಂತ ಧೈರ್ಯ ಇರ್ಬೇಕು ಹೆಣ್ಮಕ್ಳಿಗೆ.
ಇಲ್ಲ, ನಿಮ್ಗೊಂದ್ ಮಾತು ಹೇಳ, ಪ್ರಾಮಾಣಿಕವಾಗಿರ್ತಕ್ಕಂಥ ಇಡೀ ಕರ್ನಾಟಕವೇ ಕೂಡ, ಅಂದ್ರೆ ಪ್ರಾಮಾಣಿಕವಾಗಿ ಅವ್ರ ಮನೆ ಆಯ್ತು, ಅವ್ರ ಮಠ ಆಯ್ತು, ಯಾವ್ದೇ ಒಂದು ಕೆಟ್ಟ ಕೆಲಸ ಆದ್ರೂ ಕೂಡ ಧ್ವನಿ ಎತ್ತುವಂತವ್ರು ಎಲ್ರು ನಿಮ್ಮ ಪರವಾಗಿ ನಿಂತಿದ್ದಾರೆ. ಕೆಲವ್ರು ಬಿಟ್ಟಾಕ್ರಿ, ಅವ್ರು ಏನೇ ಆದ್ರೂನು ಈಗ ಒಂದು ವರ್ಗ ಇದೆ, ಅದ್ ನಮಗ್ ಬೇಡದೇ ಇರೋ ವಿಷಯ. ಆದ್ರೆ ಪ್ರಾಮಾಣಿಕವಾಗಿರೋರು ಎಲ್ರು ನಿಮ್ ಪರವಾಗಿದ್ದೇವೆ ನಮ್ಮಂತವ್ರು, ಯಾವುದಕ್ಕೂ ಕುಂದಬೇಡಿ, ಅದೇನಾಗುತ್ತೆ ನಾವು ಕೂಡ ನಿಮ್ ಜೊತೆಲಿರ್ತೇವೆ.